ಅಡ್ಜಸ್ಟ್ಮೆಂಟ್ ಬೇಕಾಗಿಲ್ಲ. ನಮ್ದು ಪಾರ್ಟಿ ಸ್ವಚ್ಛ ಆಗ್ಬೇಕು, ನಿಮ್ದು ಪಾರ್ಟಿ ಸ್ವಚ್ಛ ಆಗ್ಬೇಕು.
ಮಿಸ್ಟರ್ Yatnal ಅವರೇ, ನೀವು ಸೀರಿಯಸ್ ಮಿನಿಸ್ಟರ್ ಆಗಿದ್ರಿ, ನಿಮ್ಗೆ ಸೀರಿಯಸ್ನೆಸ್ ಇಲ್ವಲ್ರಿ?
ಅಲ್ಲ ಸರ, ಈಗ ವೀರೇಂದ್ರ ವಿಷಯ ಯಾಕೆ ತೆಗೆದ್ರಿ ಈಗ ಅಂತ ಬ್ಲ್ಯಾಕ್ ಮೇಲ್
ಹಿಂದೆ ಕೇಂದ್ರದ ಮಂತ್ರಿ ಆಗಿದ್ದವರು ಏನಂತ ಗೊತ್ತಿರೋದಿಲ್ಲ ನಿಮ್ಗೆ, ಏನ್
ಆಯ್ತು, ಈಗ ಪ್ರಶ್ನೆ ಆದ
ಮಾಡ್ತೀರ ನಮಗೆ?
ಮಾತಾಡ್ತೀವಿ ಅಂತ ಗೊತ್ತಿರಲ್ಲ,
ನಂತರ ನೋಡುವ.
ವೀರೇಂದ್ರ ತೆಗೀರಿ, ಪೂವೇಂದ್ರ ತೆಗೀರಿ, ಯಾರ್ದು ತೆಗಿತೀರಿ ತೆಗೀರಿ.
ಯಾವ ನಿಲುವು ತಗೊಳ್ತೀರಿ ಅಂತ ಗೊತ್ತಿರಲ್ಲ. Go on changing your stand always. ಒಂದ್ಸಾರಿ ಹೇಳ್ತೀರಿ ಎರಡೂವರೆ ಸಾವಿರ ರೂಪಾಯಿ ಕೊಡಬೇಕು, ಎರಡೂವರೆ ಸಾವಿರ ಕೋಟಿ ಕೊಡಬೇಕು ಚೀಫ್ ಮಿನಿಸ್ಟರ್ ಆಗ್ಬೇಕಾಗಿರ ಅಂತ ಹೇಳ್ತಾರೆ. ಆಮೇಲೆ ಅದರಿಂದ ಹಿಂದಕ್ಕೆ ಹೊರ್ಟೋಯ್ತಾರೆ.
ಈಗ ಪ್ರಶ್ನೋತ್ತರ ಸ್ಟಾರ್ಟ್ ಆಗ್ಲಿ.
ಅದನ್ನ ದಾಖಲೆ ಇಡ್ರಿ, ಸಿಬಿಐ ತನಿಖೆ ಕೊಡ್ರಿ.
ಅಲ್ಲ, ಸಿಬಿಐ ಕೊಡ್ರಿ ತನಿಖೆಗೆ, ಅದನ್ನ ಕೊಡ್ರಿ ಸಿಬಿಐ ತನಿಖೆಗೆ.
ನಿಮ್ ತಾಕತ್ತಿದ್ರೆ, ನಿಮ್ಮ ದಮ್ ಇದ್ರೆ, ತಾಕತ್ತಿದ್ರೆ ಸಿಬಿಐ ಕೊಡ್ರಿ.
ನಿಮ್ ಸರ್ಕಾರ ಇದ್ದಾಗ ಯಾಕೆ ಕೇಳಲಿಲ್ಲ
ನನ್ನ ಹೇಳಿಕೆನ ಸಿಬಿಐ
ಯತ್ನಾಳ್
ಸಿಬಿಐ ಕೊಡ್ಬೇಕು ಅಂತ? ಯಾಕೆ ಕೇಳಲಿಲ್ಲ?
ಕೊಡಿ, ನಾ ತಯಾರ ಕೊಡಿ.
ಸುಮ್ಮನೆ ಏನೋ ಬಾಯಿ ಬಂದಾಗ ಏನೋ ಮಾತಾಡ್ತಾರೆ.
ಆ ಮಂತ್ರಿಗಳೆಲ್ಲ ಕೂತ್ಕೊಳ್ಳಿ, ಮಂತ್ರಿ ಅವರೇ ಕೂತ್ಕೊಳ್ಳಿ, ಮಂತ್ರಿ ಅವರೇ ಕೂತ್ಕೊಳ್ಳಿ.
ಸೋಮನೆ
ನೀವ್ ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಿ? ತಂಗಡಿಗೆ ಅವರೇ, ಬಾಯ್ ಸುರೇಶ್, ಮಂತ್ರಿ ಕೂತ್ಕೊಳ್ಳಿ. ನೀವ್ ಯಾಕೆ ಅದಕ್ಕೆ ಮಹತ್ವ ಕೊಡ್ತೀರಿ?
ಉತ್ತರ ಕೊಡಕ್ ತಯಾರದೇನೆ.
ಯಾ ತಂಗಡಿಗೆ ಅವ್ರೆ ಯಾಕೆ ಇಂಪಾರ್ಟೆನ್ಸ್ ಕೊಡ್ತೀರಿ? ಸುರೇಶ್, ಆ ಯಾವ
ಅಡ್ಜಸ್ಟ್ಮೆಂಟ್ ಬೇಕಾಗಿಲ್ಲ. ನಮ್ದು ಪಾರ್ಟಿ ಸ್ವಚ್ಛ ಆಗ್ಬೇಕು, ನಿಮ್ದು ಪಾರ್ಟಿ ಸ್ವಚ್ಛ ಆಗ್ಬೇಕು.
ಮಿಸ್ಟರ್ Yatnal ಅವರೇ, ನೀವು ಸೀರಿಯಸ್ ಮಿನಿಸ್ಟರ್ ಆಗಿದ್ರಿ, ನಿಮ್ಗೆ ಸೀರಿಯಸ್ನೆಸ್ ಇಲ್ವಲ್ರಿ?
ಅಲ್ಲ ಸರ, ಈಗ ವೀರೇಂದ್ರ ವಿಷಯ ಯಾಕೆ ತೆಗೆದ್ರಿ ಈಗ ಅಂತ ಬ್ಲ್ಯಾಕ್ ಮೇಲ್
ಹಿಂದೆ ಕೇಂದ್ರದ ಮಂತ್ರಿ ಆಗಿದ್ದವರು ಏನಂತ ಗೊತ್ತಿರೋದಿಲ್ಲ ನಿಮ್ಗೆ, ಏನ್
ಆಯ್ತು, ಈಗ ಪ್ರಶ್ನೆ ಆದ
ಮಾಡ್ತೀರ ನಮಗೆ?
ಮಾತಾಡ್ತೀವಿ ಅಂತ ಗೊತ್ತಿರಲ್ಲ,
ನಂತರ ನೋಡುವ.
ವೀರೇಂದ್ರ ತೆಗೀರಿ, ಪೂವೇಂದ್ರ ತೆಗೀರಿ, ಯಾರ್ದು ತೆಗಿತೀರಿ ತೆಗೀರಿ.
ಯಾವ ನಿಲುವು ತಗೊಳ್ತೀರಿ ಅಂತ ಗೊತ್ತಿರಲ್ಲ. Go on changing your stand always. ಒಂದ್ಸಾರಿ ಹೇಳ್ತೀರಿ ಎರಡೂವರೆ ಸಾವಿರ ರೂಪಾಯಿ ಕೊಡಬೇಕು, ಎರಡೂವರೆ ಸಾವಿರ ಕೋಟಿ ಕೊಡಬೇಕು ಚೀಫ್ ಮಿನಿಸ್ಟರ್ ಆಗ್ಬೇಕಾಗಿರ ಅಂತ ಹೇಳ್ತಾರೆ. ಆಮೇಲೆ ಅದರಿಂದ ಹಿಂದಕ್ಕೆ ಹೊರ್ಟೋಯ್ತಾರೆ.
ಈಗ ಪ್ರಶ್ನೋತ್ತರ ಸ್ಟಾರ್ಟ್ ಆಗ್ಲಿ.
ಅದನ್ನ ದಾಖಲೆ ಇಡ್ರಿ, ಸಿಬಿಐ ತನಿಖೆ ಕೊಡ್ರಿ.
ಅಲ್ಲ, ಸಿಬಿಐ ಕೊಡ್ರಿ ತನಿಖೆಗೆ, ಅದನ್ನ ಕೊಡ್ರಿ ಸಿಬಿಐ ತನಿಖೆಗೆ.
ನಿಮ್ ತಾಕತ್ತಿದ್ರೆ, ನಿಮ್ಮ ದಮ್ ಇದ್ರೆ, ತಾಕತ್ತಿದ್ರೆ ಸಿಬಿಐ ಕೊಡ್ರಿ.
ನಿಮ್ ಸರ್ಕಾರ ಇದ್ದಾಗ ಯಾಕೆ ಕೇಳಲಿಲ್ಲ
ನನ್ನ ಹೇಳಿಕೆನ ಸಿಬಿಐ
ಯತ್ನಾಳ್
ಸಿಬಿಐ ಕೊಡ್ಬೇಕು ಅಂತ? ಯಾಕೆ ಕೇಳಲಿಲ್ಲ?
ಕೊಡಿ, ನಾ ತಯಾರ ಕೊಡಿ.
ಸುಮ್ಮನೆ ಏನೋ ಬಾಯಿ ಬಂದಾಗ ಏನೋ ಮಾತಾಡ್ತಾರೆ.
ಆ ಮಂತ್ರಿಗಳೆಲ್ಲ ಕೂತ್ಕೊಳ್ಳಿ, ಮಂತ್ರಿ ಅವರೇ ಕೂತ್ಕೊಳ್ಳಿ, ಮಂತ್ರಿ ಅವರೇ ಕೂತ್ಕೊಳ್ಳಿ.
ಸೋಮನೆ
ನೀವ್ ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಿ? ತಂಗಡಿಗೆ ಅವರೇ, ಬಾಯ್ ಸುರೇಶ್, ಮಂತ್ರಿ ಕೂತ್ಕೊಳ್ಳಿ. ನೀವ್ ಯಾಕೆ ಅದಕ್ಕೆ ಮಹತ್ವ ಕೊಡ್ತೀರಿ?
ಉತ್ತರ ಕೊಡಕ್ ತಯಾರದೇನೆ.
ಯಾ ತಂಗಡಿಗೆ ಅವ್ರೆ ಯಾಕೆ ಇಂಪಾರ್ಟೆನ್ಸ್ ಕೊಡ್ತೀರಿ? ಸುರೇಶ್, ಆ ಯಾವ.